ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಚಂಡಿ ಅವತಾರ ತಾಳಿದ್ದೆ. ಈ ಕಡೆ ಕನ್ನಿಕಾಗೆ ಚಳಿ ಬಿಡಿಸೋಕೆ, ಗ್ರಹಚಾರ ಬಿಡಿಸೋಕೆ ರೆಡಿ ಆಗಿದ್ದಾರೆ. ಹೀಗೆ ಚಾಮುಂಡೇಶ್ವರಿ ಮಹಿಷಾಸುರನ ಸಂಹಾರ ಮಾಡಿದ್ಲು, ಹಾಗೆ ಇಲ್ಲಿ ಕನ್ನಿಕಾ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋಕೆ ಚಂಡಿ ಅವತಾರನೇ ಭಾಗ್ಯ ತಾಳ್ಬೇಕಾಗಿದೆ. ಹಾಗಿದ್ರೆ ಏನಾಯಿತು ಅಂಥದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕನಿಕಾ ಅಡ್ರೆಸ್ ತಗೊಂಡದ್ದೆ ಇಲ್ಲಿ ತನ್ನ ಸೊಸೆನ ತಪ್ಪು ಮಾಡದೇ ಇದ್ರು ಕೆಲಸದಿಂದ ತೆಗೆದು ಆಕೆಯನ್ನ ತಲೆ ತಗ್ಸುವ ಹಾಗೆ ಮಾಡಿರು ಕನಿಕಾಗೆ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಕುಸುಮ ಅವರು ಹೊರಟು ನಿಂತ್ಕೋತಾರೆ. ಪೂಜಾ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಕುಸುಮ ಅವರು ಕೇಳುವುದೇ ಇಲ್ಲ. ಈ ಕಡೆ ಧರ್ಮ ಅಂಕಲ್ ಕೂಡ ಬೇಡ ಕುಸುಮ, ಇಷ್ಟೆಲ್ಲ ಆಗಿದೆ, ಮೀಡಿಯಾ ಮುಂದೆ ಎಲ್ಲ ಬಂದಿದೆ, ಸುಮ್ಮನೆ ಒಂದು ಹೋಗಿ ಎರಡು ಆಗೋದು ಬೇಡ ಅಂತ ತುಂಬಾ ಕನ್ವಿನ್ಸ್ ಮಾಡು ಟ್ರೈ ಮಾಡ್ತಾರೆ. ಬಟ್ ಆದರೂ ಕೂಡ ಕುಸುಮ ಅವರು ನೀವು ಬರಲಿಲ್ಲ ಅಂದರೆ ನಾನೇ ಹೋಗ್ತೀನಿ ಆಟೋದಲ್ಲಿ ಅಂದಾಗ, ಬೇಡ ಬೇಡ, ಆಮೇಲೆ ಇನ್ನೂ ಹೋಗಿ ಇನ್ನೊಂದು ಆಗೋದು ಬೇಡ, ನಾನೇ ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಕುಸುಮವನ್ನ ಕಾರಲ್ಲಿ ಕರ್ಕೊಂಡು ಕನಿಕಾ ಆಫೀಸ್ಗೆ ಹೋಗ್ತಾರೆ. ಬಟ್ ಸೆಕ್ಯೂರಿಟಿ ಬಿಡುವುದಿಲ್ಲ, ಪರ್ಮಿಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡೋಕ್ಕಾಗೋದಿಲ್ಲ ಅಂತಾರೆ. ಬಟ್ ಕುಸುಮ ಬಂದಿದ್ದಾರೆ ಹೇಳು ನಿಮ್ಮ ಓನರ್ಗೆ ಅಂತ ಹೇಳ್ತಿದ್ದಾಗೆ ಈ ಕಡೆ ವ್ಯಕ್ತಿ ಕೂಡ ಫೋನ್ ಮಾಡಿ ಈ ರೀತಿ ಕುಸುಮ ಅನ್ನೋರು ಬಂದಿದ್ದಾರೆ ಅಂತ ಕನಿಕಾಗೆ ಹೇಳಿದಾಗ ಕನಿಕಾ ಕಳಿಸಿ ಅಂತ ಹೇಳ್ತಾರೆ. ಈ ಕಡೆ ಕನಿಕಾಗೆ ಏನಪ್ಪ ಬೈ ಒನ್ ಗೆಟ್ ಒನ್ ಆಫರಲ್ಲಿ ಭಾಗ್ಯ ಕತೆ ಭಾಗ್ಯಗೆ ಅವಮಾನ ಮಾಡಿದಾಯಿತು ಅಂದರೆ ಅವ್ರ ಅತ್ತೆ ಬೇರೆ ಬರ್ತಿದಾರ, ಸರಿ ಬಿಡಿ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕುಸುಮ ಅವ್ರಿಗೂ ಕೂಡ ಅವಮಾನ ಮಾಡಬೇಕು ಅಂತ ಸಿದ್ಧವಾಗಿ ಹೊರಗಡೆನೆ ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಹೋಗ್ತಿದ್ದಾಗೆ ಸ್ವಾಗತ ಅತಿಥಿಗಳಿಗೆ ಅಂತ ಹೇಳಿ ಸ್ವಾಗತಿಸ್ತಿದ್ದಾರೆ. ಏನೇ ಅನ್ಕೊಂಡಿದ್ಯಾ ನೀನು, ನಿನ್ನ ಆಟ ಎಲ್ಲ ನಮ್ಮ ಹತ್ರ ನಡೆಯೋದಿಲ್ಲ, ಬೇಕು ಬೇಕು ಅಂತ ನನ್ನ ಸೊಸೆ ತಪ್ಪು ಮಾಡದೇ ಇದ್ರೂ ಕೂಡ ನೀನು ನನ್ನ ಸೊಸೆನ ಕೆಲಸದಿಂದ ತೆಗ್ದು ಹಾಕಿದ್ಯಾ ಅಲ್ವಾ, ಹಾಗಾಗಿ ಅಂತ ಮಾತನಾಡ್ತಿದ್ದಾರೆ. ಪಾಪ ಅತಿಥಿಗಳನ್ನ ಇಲ್ಲೆಲ್ಲ ನಿಲ್ಲಿಸ್ಕೊಂಡು ಮಾತಾಡೋಕ್ಕಾಗತ್ತಾ, ಬನ್ನಿ ಕ್ಯಾಬಿನ್ಗೆ ಅಂತ ಹೇಳಿ ಕ್ಯಾಬಿನ್ಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಆಲ್ರೆಡಿ ಏನು ಸೆಟಪ್ ಮಾಡಬೇಕು ಅದನ್ನು ಕನಿಕಾ ಮಾಡಿದ್ದಾಗಿರತ್ತೆ. ಈ ಕಡೆ ಅವಳು ಕ್ಯಾಬಿನ್ಗೆ ಹೋಗಿ ಕುತ್ಕೂತಿದ್ದಾಗೆ ಕುಸುಮ ಅವರಂತೂ ನೋಡಿದ್ರೆ ನನ್ನ ಒಂದು ಆವಾಜ್ಗೆ ಹೇಗೆ ಬೆಂಡಾದ್ಲು ಅಂತ ಹೇಳಿ ಪೋಸ್ ಕೊಟ್ಕೊಂಡು ಒಳಗಡೆ ಬಂದರು. ಆಲ್ರೆಡಿ ಅಲ್ಲಿ ಚೇರ್ ಗೀರ್ ಏನೂ ಕೂಡ ಎಲ್ಲ ಕುತ್ಕೊಳ್ಳೋದಕ್ಕೆ, ಏನು ಕುತ್ಕೊಳ್ಳೋದಕ್ಕೆ ಒಂದು ಚೇರ್ ಇಟ್ಟಿಲ್ವಲ್ಲ ಅಂತ ಕೇಳ್ತಿದ್ದಾರೆ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್. ನಮ್ಮ ಆಫೀಸಲ್ಲಿ ಒಂದು ಫೆಸಿಲಿಟಿ ಇಲ್ಲ ಅಂದಾಗ ಏನು ಆಫೀಸಲ್ಲಿ ಕುತ್ಕೊಳ್ಳೋಕೆ ಚೇರ್ ಇಲ್ವಾ, ಇದನ್ನು ನಾವು ನಂಬೇಕಾ? ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ನಮ್ಗೆ ಅವಮಾನ ಮಾಡಬೇಕು ಅಂತಾನೆ ತಾನೇ ನೀನು ಇಷ್ಟೆಲ್ಲ ಮಾಡ್ತಿರೋದು ಅಂದಾಗ ತುಂಬ ಪರವಾಗಿಲ್ವಲ್ಲ, ಎಷ್ಟು ಬೇಗ ಅರ್ಥ ಮಾಡ್ಕೊಂಬಿಟ್ರಿ ಅಂತ ಹೇಳ್ತಾಳೆ ಕನಿಕಾ. ಈ ಕಡೆ ನೀನು ಸುಮ್ಮನೆ ವಿನಾಕಾರಣ ನನ್ನ ಸೊಸೆನ ಕೆಲಸದಿಂದ ತೆಗ್ದು ಹಾಕಿದ್ಯಾ, ಅವಳು ತಪ್ಪು ಮಾಡಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳ್ತಿದ್ರೆ ಈ ಕಡೆ ಅವರು ಆಫೀಸ್ ಮಂದಿ ಎಲ್ಲರೂ ಕೂಡ ಬರ್ತಾರೆ. ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂದಾಗ ನೋಡಿ ಇವ್ರು ಯಾರು ಗೊತ್ತಾ, VIPಗೆ ಗೆಸ್ಟ್ಗೆ ಸರಿಯಾಗಿ ಊಟ ಸರ್ವ್ ಆಗದೆ ಒಬ್ಬರು ಹಾಸ್ಪಿಟಲೈಸ್ ಆಗಿದ್ರಲ್ಲ, ಅದಕ್ಕೆ ಕಾರಣ ಆದ್ರಲ್ವ ಅವ್ರ ಅತ್ತೆ. ಇವ್ರು ಬಂದು ಭಾಗ್ಯನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ, ನನ್ನ ಸೊಸೆ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ಆ ಭಾಗ್ಯ ತಪ್ಪು ಮಾಡಿರೋದ್ರಿಂದ ಅವ್ರ ಹತ್ರ ದುಡ್ಡಿತ್ತು, ಹೇಗೋ VIP treatment ತೊಗೊಂಡ್ರು, ಹುಷಾರಾದರು. ಅದು ಬೇರೆ ಎಲ್ಲರಿಗೂ ಕೂಡ ಸರ್ವ್ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು, ಎಂಥ ದೊಡ್ಡ ಅವಾಂತರ ಆಗ್ತಿತ್ತು ಅಂತ ಹೇಳಿ ಕನಿಕಾ ಹೇಳ್ತಿದ್ದಾಗೆ ಎಲ್ಲ ಗುಸ್ಗುಸು ಪಿಸ್ಪಿಸು ಹೌದಲ್ವಾ ಅಂತ ಮಾತಾಡ್ಕೋತಾರೆ. ಇಲ್ಲ, ನನ್ನ ಸೊಸೆ ಅಂತ ಕೆಲಸ ಮಾಡೋದಿಲ್ಲ, ನಮ್ಮನೇಲಿ ಒಂದಿನ ಅಡುಗೆ ತಪ್ಪಾಗಿ ಮಾಡಿದ್ದಿಲ್ಲ, ಅವಳು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಳೆ ಅಂದಾಗ ನೀವು ಕುಟುಂಬ ಮಾಡ್ತಾಳೆ, ಇಲ್ಲಿ ಕಟ್ಕೊಂಡು ಏನಾಗಬೇಕು, ಅದಕ್ಕೆ ಈ ರೀತಿ ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ವಿನಾಕಾರಣ ಇಲ್ಲದೆ ಇರೋದನ್ನೆಲ್ಲ ಮಾತಾಡಬೇಡ, ನನ್ನ ಸೊಸೆನ ಸುಮ್ಮನೆ ಕೆಲ್ಸಕ್ಕೆ ಸೇರಿಸ್ಕೊ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಕೂಡ ವಿಷಯ ಗೊತ್ತಾಗಿದೆ, ಪೂಜಾ ಜೊತೆ ಬರ್ತಿದ್ದಾರೆ. ಫೈನಲಿ ಈ ಕಡೆ ಕನಿಕಾ ಅವ್ರಿಗೆ ಅವಮಾನ ಮಾಡೋದಕ್ಕೂ ಭಾಗ್ಯ ಎಂಟ್ರಿ ಕೊಡೋದಕ್ಕೂ ಸರಿ ಹೋಗತ್ತೆ. ಹೋ, ಇಡೀ ಕುಟುಂಬ ಸಮೇತನೇ ಬಂದ್ಬಿಡ್ತಾರೆ, ನಿಮ್ಮ ಅತ್ತೆ ನಿನ್ಗೋಸ್ಕರ ಕೆಲಸ ಕೊಡಿ ಅಂತ ಅಂಗ್ಲಾಚಿ ಬೇಡ್ಕೊತಿದ್ದೀರಾ. ಹೋ, ನೀವು ಭಿಕ್ಷೆ ಬೇಡುವುದಲ್ಲದೆ ಮರ್ಯಾದೆಗೆಟ್ಟ ಜನ ಕೂಡ ಅಲ್ವಾ, ಮಾನ ಮರ್ಯಾದೆನೇ ಇಲ್ಲ ಅಲ್ವಾ ನಿಮಗೆ ಅಂತ ಹೇಳ್ತಿದ್ದಾಗ ಈ ಕಡೆ ಸಿಟ್ಟು ಎಲ್ಲಿರುತ್ತೆ ಭಾಗ್ಯಗೆ. ಕನ್ನಿಕಾ ತುಂಬ ಅದ್ಮೀರಿ ಮಾತಾಡ್ತಿದ್ಯಾ, ಮಾತನ್ನ ಕಂಟ್ರೋಲಲ್ಲಿ ಇಟ್ಕೋ ಅಂತ ಹೇಳಿ ಕನ್ನಿಕಾ ಕಪಾಳಕ್ಕೆ ಬಾರ್ಸೆ ಬಿಡ್ತಾರೆ ಭಾಗ್ಯ. ಫೈನಲಿ ಕನ್ನಿಕಾಗೆ ಮಗದೊಮ್ಮೆ ಎಲ್ಲರ ಮುಂದೆ ಅವಮಾನ ಆಗ್ತದೆ, ಆಫೀಸ್ ಮಂದಿ ಎಲ್ಲ ಕೂಡ ನಗ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.